ಇವತ್ತೇ ನಾವು ಎರಡು ಅದ್ಭುತ ರುಚಿ ಇರುವ ಅಕ್ಕಿ ಹಪ್ಪಳದ ರೆಸಿಪೀಸ್ನ ಮಾಡೋಣ. ಖಂಡಿತ ಈ ಎರಡು ರೆಸಿಪೀಸ್ ನಿಮಗೆ ತುಂಬ ಇಷ್ಟ ಆಗ್ತವೆ. ಹಪ್ಪಳದಲ್ಲಿ ಎಷ್ಟು ಥರ ಹಪ್ಪಳ ಮಾಡಿದರೂ ಕಡಿಮೆನೇ. ನಾನು ಆಲ್ರೆಡಿ ನಿಮ್ಮ ಜೊತೆ ಬಹಳಷ್ಟು ಹಪ್ಪಳದ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ನಮ್ಮ ಮೊದಲನೇ ಹಪ್ಪಳ ನೋಡ್ರಿ, ಈ ರೀತಿ ಬರುತ್ತೆ.
ಇವತ್ತೇ ನಾವು ಮಾಡ್ತಾ ಇರೋ ಈ ಹಪ್ಪಳದ ರೆಸಿಪಿ ಬಹಳ ಈಸಿ ಹಾಗೆ ಸಿಂಪಲ್ ಇದೆ ಫ್ರೆಂಡ್ಸ್. ಆದರೆ ರಿಸಲ್ಟ್ ಮಾತ್ರ ಸಖತ್ ಟೇಸ್ಟಿ ಮತ್ತು ಗರಿಗರಿ ಆಗಿರುತ್ತೆ. ಇದಕ್ಕೂ ಮುಂಚೆ ನಾವು ಮಾಡಿರುವಂಥ ಎಲ್ಲ ಹಪ್ಪಳದ ರೆಸಿಪಿನ ನೀವು ತುಂಬ ಇಷ್ಟಪಟ್ಟಿದ್ದೀರಾ. ಸೊ ಫ್ರೆಂಡ್ಸ್, ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ.
ನಮ್ಮ ಎರಡನೇ ಹಪ್ಪಳ ನೋಡ್ರಿ, ಈ ಥರ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಯಾರಾದರೂ ಅನ್ಬೋದಾ ಇದು ಅಕ್ಕಿ ಹಪ್ಪಳ ಅಂತ?
ನೀವು ನೋಡ್ತಾ ಇರ್ಬೋದು ನೋಡಿ, ಹಪ್ಪಳ ಎಷ್ಟು ಗರಿ ಗರಿಯಾಗಿ ಬಾಯಲ್ಲಿ ಇಟ್ಟರೆ ಕರಗೋ ರೀತಿ ತುಂಬ ತೆಳ್ಳಗೆ ಬಂದಿದ್ದಾವೆ.
ಸೊ ತಡ ಮಾಡದೆ ಈ ಗರಿಗರಿಯಾಗಿರೋ ಪಳ್ಳಾಗಿರೋ ಬಾಯಲ್ಲಿ ಇಟ್ಟರೆ ಕರಗುವಂಥ ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿ ಹಪ್ಪಳ ಮಾಡೋಕ್ಕೆ ನಮಗೆ ಇಲ್ಲಿ ಸ್ವಲ್ಪ ಕರಿಬೇವು, ಒಂದು ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಪ್ನಷ್ಟು ರೇಷನ್ ಅಕ್ಕಿ ಮತ್ತು ಒಂದು ಚಮಚೆಯಷ್ಟು ಬಿಳಿ ಎಳ್ಳು ಬೇಕಾಗತ್ತೆ. ಇವಾಗ ಅಕ್ಕಿ ನೆನೆಸಿ ಇಡೋಣ. ಈ ಥರದ ರೇಷನ್ ಅಕ್ಕಿನೇ ತಗೋರಿ, ಅಂದರೆ ನಾವು ಮಾಡ್ತಾ ಇರೋ ಹಪ್ಪಳ ಬಹಳ ಚೆನ್ನಾಗಿ ಪಳ್ಳಾಗಿ ಬರ್ತವೆ. ರೇಷನ್ ಅಕ್ಕಿ ಅವೈಲೇಬಲ್ ಇಲ್ಲ ಅಂದರೆ ನೀವು ನಾರ್ಮಲಿ ನಾವು ಮನೆಯಲ್ಲಿ ಅನ್ನ ಮಾಡೋಕ್ಕೆ ಯೂಸ್ ಮಾಡ್ತೇವೆ ನೋಡ್ರಿ, ಸೋನಾ ಮಸೂರಿ ಅಕ್ಕಿ, ಅವನು ತಗೋಬಹುದು. ಇವನು ಒಂದು ಎರಡು ಮೂರು ಸತಿ ಚೆನ್ನಾಗಿ ತೊಳೆದು ನೆನೆಸಿ ಇಡೋಣ. ನೋಡ್ರಿ, ಈ ರೀತಿ ಚೆನ್ನಾಗಿ ತೊಳೆದ ನಂತರ ಇವಾಗ ನೀರು ಹಾಕಿ ಇವನ್ನ ನಾವು ರಾತ್ರಿ ಪೂರ್ತಿ ನೆನೆಸಿ ಇಡ್ತಾ ಇದ್ದೀವಿ. ಅಕ್ಕಿ ಮುಳುಗೋಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಇವನ್ನ ನೆನೆಯೋಕೆ ಬಿಡೋಣ. ಬೆಳಿಗ್ಗೆ ನೀವು ನೋಡ್ತಾ ಇರ್ಬೋದು ನಮ್ಮ ಅಕ್ಕಿ ಬಹಳ ಚೆನ್ನಾಗಿ ನೆಂದಿದ್ದಾವೆ. ಇವನ್ನ ಇನ್ನೊಂದು ಎರಡು ಮೂರು ನೀರಿನಿಂದ ಈ ರೀತಿ ತಿಕ್ಕಿ ತಿಕ್ಕಿ ತೊಳೆದು ತಗೋಬೇಕು. ಅಕ್ಕಿ ತೊಳೆದ ನಂತರ ಇದರಲ್ಲಿನ ಎಕ್ಸ್ಟ್ರಾ ನೀರು ಬಸ್ತು ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಇವನ್ನ ನಾನು ಅಗಾರೋ ಕಮರ್ಷಿಯಲ್ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಮುಂಚೆ ಇದರಲ್ಲಿ ನೀರು ಹಾಕದೆ ಗ್ರೈಂಡ್ ಮಾಡಿ ನಂತರ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಸೇರಿಸ್ಕೊಂಡು ತಗೊಳ್ಳೋಣ. ಸೊ ನೋಡ್ರಿ, ಈ ರೀತಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಇದನ್ನು ಗ್ರೈಂಡ್ ಮಾಡಬೇಕಾದ್ರೆ ನಾನು ಇದರಲ್ಲಿ ಅರ್ಧ ಕಪ್ನಷ್ಟು ನೀರು ಹಾಕಿದ್ದೆ. ನೀವು ಇದ್ರ ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು, ಈ ಥರ ಇರಬೇಕು. ಉಳಿದಿರೋ ಅಕ್ಕಿ ಸಹ ಇದೇ ರೀತಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಇವನ್ನ ಗ್ರೈಂಡ್ ಮಾಡಬೇಕಾದ್ರೆ ನಾನು ಇದರಲ್ಲಿ ಅರ್ಧ ಕಪ್ನಷ್ಟು ನೀರು ಹಾಕಿದ್ದೆ. ಅಂದರೆ ಟೋಟಲ್ ಆಗಿ ಇವನ್ನ ಗ್ರೈಂಡ್ ಮಾಡಬೇಕಾದ್ರೆ ನಾವು ಒಂದು ಕಪ್ನಷ್ಟು ನೀರು ಹಾಕಿದ್ದೀವಿ. ಇವಾಗ ಗ್ಯಾಸ್ ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ನಾವು ಯಾವ ಕಪ್ನಿಂದ ಅಕ್ಕಿ ತಗೊಂಡಿದ್ವಿ ನೋಡ್ರಿ, ಅದೇ ಕಪ್ನಿಂದ ಐದು ಕಪ್ನಷ್ಟು ನೀರು ಹಾಕ್ರಿ. ಇವನ್ನ ಬಿಸಿ ಆಗೋಕ್ಕೆ ಬಿಡೋಣ.
ನೀರು ಬಿಸಿ ಆಗಿದ್ದಾವೆ, ಇದರಲ್ಲಿ ಉಪ್ಪು ಹಾಕಿ ತಗೊಳ್ಳೋಣ. ನಾವು ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೀವಿ. ಆಗ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸಬಹುದು. ನಾವು ತಗೊಂಡಿರೋ ಎಳ್ಳು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಹಾಕಿ ನೀರು ಕುದಿಯೋಕೆ ಬಿಡೋಣ. ಇವಾಗ ನಾವು ಗ್ರೈಂಡ್ ಮಾಡಿಟ್ಟಿರೋ ಅಕ್ಕಿನ ಈ ರೀತಿ ಒಂದು ಕೈನಿಂದ ಹಾಕ್ತಾ ಇನ್ನೊಂದು ಕೈನಿಂದ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇಲ್ಲಿ ಗಮನ ಇರಲಿ, ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಈ ರೀತಿ ಕಲಿಸ್ಕೋಬೇಕು. ಗ್ಯಾಸ್ ಹೈ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಇದನ್ನು ಮಿಕ್ಸ್ ಮಾಡೋಕೆ ಹೋದರೆ ಮುಂಚೆ ಹಾಕಿರೋ ಅಕ್ಕಿ ಹಿಟ್ಟು ಗಟ್ಟಿ ಆಗ್ಬಿಡತ್ತೆ. ಇನ್ನೊಂದು ಕಡೆ ನಾನು ಇಲ್ಲಿ ಐದರಿಂದ ಆರು ಕಪ್ನಷ್ಟು ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಆ ಮಿಕ್ಸ್ಚರ್ ಗಟ್ಟಿ ಆಗಿದೆ ಅನಿಸಿದಾಗ ಈ ನೀರು ಅದರಲ್ಲಿ ಸೇರಿಸಬೇಕು. ಇದನ್ನು ಕುದಿಸ್ತಾ ಇದ್ದು ಐದು ನಿಮಿಷ ಆಗಿದೆ. ನೀವು ನೋಡ್ತಾ ಇರ್ಬೋದು ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ನಾವು ಬಿಸಿ ಮಾಡೋಕೆ ಇಟ್ಟಿದ್ವಿ ನೋಡ್ರಿ ನೀರು, ಅದನ್ನು ಇದರಲ್ಲಿ ಹಾಕೋಣ. ಸದ್ಯಕ್ಕೆ ನಾನು ಇದರಲ್ಲಿ ಒಂದು ಕಪ್ನಷ್ಟೇ ನೀರು ಹಾಕ್ತಾ ಇದ್ದೀನಿ. ಸೊ ಇವಾಗ ಒಂದು ಕಪ್ನಷ್ಟು ಬಿಸಿ ನೀರು ಹಾಕಿ ಕಲಿಸ್ಕೊಂಡು ತಗೊಳ್ಳೋಣ. ಮಿಕ್ಸ್ಚರ್ ಗಟ್ಟಿ ಆಗಿದೆ ಅನಿಸಿದಾಗ ಈ ರೀತಿ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡ್ರಿ. ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಕುದಿಸ್ತಾ ಇರ್ರಿ. ಮಿಕ್ಸ್ಚರ್ ಕುದಿಸ್ತಾ ಇದ್ದು ಹತ್ತು ನಿಮಿಷ ಆಗಿದೆ. ನೀವು ನೋಡ್ತಾ ಇರ್ಬೋದು ಇದು ತಿರ್ಗಾ ಗಟ್ಟಿ ಆಗಿದೆ. ಇವಾಗ ಇದರಲ್ಲಿ ಇನ್ನೊಂದು ಕಪ್ನಷ್ಟು ಬಿಸಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇದರಲ್ಲಿ ಈ ರೀತಿ ಬಿಸಿ ನೀರೇ ಹಾಕಬೇಕು, ತಣ್ಣೀರು ಹಾಕಬಾರ್ದು. ತಣ್ಣೀರು ಹಾಕಿದರೆ ಮಿಕ್ಸ್ಚರ್ ಟೆಂಪ್ರೇಚರ್ ಡಿಕ್ರೀಸ್ ಆಗತ್ತೆ, ಮತ್ತು ಆಗ ಇದು ತಿರ್ಗಾ ಕುದಿ ಹಿಡಿಯೋಕೆ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. ನಾನು ಇದನ್ನು ಕುದಿಸ್ತಾ ಇದ್ದು ಹನ್ನೆರಡು ನಿಮಿಷದ ಮೇಲಾಗಿದೆ. ನೀವು ನೋಡ್ತಾ ಇರ್ಬೋದು ಇದು ಇನ್ನೊಂದು ಸ್ವಲ್ಪ ಗಟ್ಟಿನೇ ಇದೆ. ಲಾಸ್ಟ್ ಇದರಲ್ಲಿ ಇನ್ನೊಂದು ಕಪ್ನಷ್ಟು ಬಿಸಿ ನೀರು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ತಗೊಳ್ಳೋಣ. ಸೊ ಇಲ್ಲಿವರೆಗೂ ನಾವು ಇದನ್ನು ಹದಿನೈದು ನಿಮಿಷದ ಮೇಲೆ ಕುದಿಸಿದ್ದೀವಿ. ಮತ್ತು ಒಂದು ಕಪ್ ಅಕ್ಕಿಗೆ ಒಂಬತ್ತರಿಂದ ಹತ್ತು ಕಪ್ನಷ್ಟು ನೀರು ಹಾಕಿದ್ದೀವಿ. ಈ ಮಿಕ್ಸ್ಚರ್ನ ನಾವು ಎಷ್ಟು ಚೆನ್ನಾಗಿ ಕುದಿಸಿ ತಗೊಂತೇವೆ ನೋಡ್ರಿ, ಅಷ್ಟೇ ಪರ್ಫೆಕ್ಟ್ ಆಗಿ ನಮ್ಮ ಹಪ್ಪಳ ಬರ್ತವೆ. ಹದಿನೈದು ನಿಮಿಷದ ಮೇಲೆ ಕುದಿಸ್ರಿ, ಆದರೆ ಅದಕ್ಕಿಂತ ಕಡಿಮೆ ಮಾತ್ರ ಕುದಿಸ್ಬೇಡ್ರಿ. ಇಲ್ಲಾಂದರೆ ಮಿಕ್ಸ್ಚರ್ ಹಸಿ ಬಿಸಿ ಉಳಿಯತ್ತೆ, ಹಪ್ಪಳ ಒಣಗಿದ ನಂತರ ಪುಡಿ ಪುಡಿ ಆಗ್ತವೆ. ಇದು ಚೆನ್ನಾಗಿ ಬೆಂದಿದೆ ಅಥವಾ ಇಲ್ಲ ಅಂತ ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ತೇನೆ ನೋಡ್ರಿ. ನೀವು ನೋಡ್ತಾ ಇರ್ಬೋದು ಮಿಕ್ಸ್ಚರ್ ಮೇಲಿಂದ ಹಾಕಿದಾಗ ಲಾಸ್ಟ್ ಹನಿ ಬೀಳೋಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಇದು ಕುದಿಬೇಕು. ಅಥವಾ ನೀವು ಸೌಟ್ನ ಈ ರೀತಿ ಹೊಳಸಿ ಲೈನ್ ಡ್ರಾ ಮಾಡಿ ನೋಡ್ಬೋದು, ಇದು ಕೂಡಬಾರ್ದು. ನಮ್ಮ ಮಿಕ್ಸ್ಚರ್ ಪರ್ಫೆಕ್ಟ್ ಆಗಿದೆ. ಗ್ಯಾಸ್ ಆಫ್ ಮಾಡಿ ಇದರಲ್ಲಿ ಲಾಸ್ಟಿಗೆ ಒಂದು ಚಮಚೆಯಷ್ಟು ಜೀರಿಗೆ ಹಾಕಿ ತಗೊಳ್ಳೋಣ. ನಾನು ಇದರಲ್ಲಿ ಖಾರ ಹಾಕ್ತಾ ಇಲ್ಲ, ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿ ಹಾಕಬಹುದು ಅಥವಾ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ರಿ. ಇದು ಒಂದು ಸ್ವಲ್ಪ ಅರ್ಲಿ, ಅಲ್ಲಿವರೆಗೂ ಪ್ಲಾಸ್ಟಿಕ್ ಶೀಟ್ಗೆ ಎಣ್ಣೆ ಸವರಿ ತಗೊಳ್ಳೋಣ. ಬಹಳ ಎಣ್ಣೆ ಸವರೋದು ಬೇಡ, ಒಂದು ಸ್ವಲ್ಪ ಎಣ್ಣೆ ಸವರಿದ್ರೆ ಆಯಿತು. ಮಿಕ್ಸ್ಚರ್ ಉಗುರು ಬೆಚ್ಚಗೆ ಆದ ತಕ್ಷಣ ಇದರಿಂದ ಹಪ್ಪಳ ಹಾಕೋಕೆ ಸ್ಟಾರ್ಟ್ ಮಾಡ್ರಿ. ಇವನ್ನ ನಾವು ಎಷ್ಟು ಬೇಕು ಅಷ್ಟು ತೆಳ್ಳಗೆ ಹಾಕ್ಬೋದು. ನೀವು ನೋಡ್ತಾ ಇರ್ಬೋದು ನಾನು ಈ ಹಪ್ಪಳನ ಎಷ್ಟು ತೆಳ್ಳಗೆ ಹಾಕಿದ್ದೀನಿ.
ಎಲ್ಲ ಹಪ್ಪಳ ಇದೇ ರೀತಿ ಹಾಕಿ ತಗೊಳ್ಳೋಣ. ಬಿಸಿಲಿನಲ್ಲಿ ಇವನ್ನ ಒಂದು ಐದು ಗಂಟೆ ಒಣಗಿಸಿದ್ರೆ ಸಾಕು. ನೋಡ್ರಿ, ಇಲ್ಲಿ ನಾನು ಎಲ್ಲ ಹಪ್ಪಳ ಹಾಕಿ ಆಗಿದೆ. ಇವನ್ನ ಒಣಗೋಕೆ ಬಿಡೋಣ. ಐದು ಗಂಟೆ ಒಣಗಿಸಿದ ನಂತರ ನೀವು ನೋಡ್ತಾ ಇರಬಹುದು ಹಪ್ಪಳ ಪೂರ್ತಿ ಒಣಗಿದವೆ. ಈ ಹಪ್ಪಳ ತಾನಾಗ್ಲೇ ಪ್ಲಾಸ್ಟಿಕ್ ಶೀಟ್ ಬಿಡ್ತವೆ, ನೀವು ನೋಡ್ತಾ ಇರಬಹುದು. ಎಲ್ಲೂ ಕೂಡ ಸ್ವಲ್ಪನೂ ಸೀಳಿಲ್ಲ ಅಥವಾ ಮುರಿದಿಲ್ಲ, ಪರ್ಫೆಕ್ಟ್ ಆಗಿ ಬಂದಿದ್ದಾವೆ. ಮತ್ತೆ ನೀವು ನೋಡ್ತಾ ಇರಬಹುದು ಎಷ್ಟು ತೆಳ್ಳಗೆ ಟ್ರಾನ್ಸ್ಪರೆಂಟ್ ಆಗಿ ಬಂದಿದ್ದಾವೆ. ಇವನ್ನೆಲ್ಲ ಬಿಡಿಸಿ ತಗೊಳ್ಳೋಣ. ಸೊ ನೋಡ್ರಿ, ಎಲ್ಲ ಹಪ್ಪಳ ತೆಗೆದಾಗಿದೆ. ಯಾರು ಕೂಡ ಬಹಳ ಈಸಿಯಾಗಿ ಈ ರೀತಿ ತೆಳ್ಳಗೆ ಟ್ರಾನ್ಸ್ಪರೆಂಟ್ ಇರುವಂಥ ಅಕ್ಕಿ ಹಪ್ಪಳ ತಯಾರಿಸಬಹುದು. ನೋಡಿದ್ರಲ್ಲ ಎಷ್ಟು ಈಸಿ ಇದೆ ಅಂತ. ಇವನ್ನ ಕರೆದು ನೋಡೋಣ. ಎಣ್ಣೆ ಚೆನ್ನಾಗಿ ಕಡಕ್ ಬಿಸಿ ಆದ ನಂತರ ಇವನ್ನ ಎಣ್ಣೆಯಲ್ಲಿ ಹಾಕ್ರಿ. ಇವನ್ನ ನಾವು ಬಹಳ ತೆಳ್ಳಗೆ ಮಾಡಿದ್ದೀವಿ, ಅದರಿಂದ ಬಹಳ ಹೊತ್ತು ಎಣ್ಣೆಯಲ್ಲಿ ಬಿಡಬೇಡ್ರಿ, ಇಲ್ಲಾಂದ್ರೆ ಇವು ಹೊತ್ತೋಗ್ಬಿಡ್ತವೆ.
ನಮ್ಮ ಹಪ್ಪಳ ಫ್ರೈ ಮಾಡಿ ಆಗಿದೆ. ಬನ್ನಿ ನೋಡೋಣ ಇದು ಎಷ್ಟು ಗರಿಗರಿ ಆಗಿದೆ ಅಂತ. ವಾವ್, ಕೈಯಲ್ಲಿ ಹಿಡಿದ್ರೇನೆ ಎಷ್ಟು ಹಗುರ ಅನಿಸ್ತಾ ಇದೆ. ತುಂಬ ಪಳ್ಳು ಮತ್ತೆ ಗರಿಗರಿಯಾಗಿ ಬಂದಿದೆ ಈ ಹಪ್ಪಳ. ಸೊ ಫ್ರೆಂಡ್ಸ್, ಈ ರೀತಿ ಹಪ್ಪಳ ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಖಂಡಿತ ಎಲ್ಲರೂ ತುಂಬ ಇಷ್ಟಪಡ್ತಾರೆ.
ಮಾಡೋದು ಕೂಡ ಈಸಿ ಇದೆ. ನೋಡಿದ್ರಲ್ಲ, ಈ ಹಪ್ಪಳದ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಇವಾಗ ಎರಡನೇ ಹಪ್ಪಳ ನೋಡೋಣ. ಇದನ್ನು ಮಾಡೋಕ್ಕೆ ನಮಗೆ ಇಲ್ಲಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಬೇಕಾಗತ್ತೆ. ಇವಾಗ ನಾವು ಯಾವ ಕಪ್ನಿಂದ ಈ ಅಕ್ಕಿ ಹಿಟ್ಟು ತಗೊತಾ ಇದ್ದೀವಿ ನೋಡ್ರಿ, ಅದೇ ಕಪ್ನಿಂದ ಎರಡು ಕಪ್ನಷ್ಟು ನೀರು ಇದರಲ್ಲಿ ಹಾಕ್ರಿ. ಇದನ್ನ ಕಲಿಸ್ಕೊಂಡು ತಗೊಳ್ಳೋಣ. ಇದರಲ್ಲಿ ಗಂಟು ಉಳಿಬಾರ್ದು, ಆ ರೀತಿ ಇದನ್ನ ಕಲಿಸ್ಕೊಂಡು ತಗೋಬೇಕು. ನೋಡ್ರಿ, ಈ ಥರ ಸ್ಮೂತ್ ಬ್ಯಾಟರ್ ರೆಡಿ ಮಾಡ್ಕೊಂಡು ತಗೋರಿ. ಇವಾಗ ಇದನ್ನ ನೆನೆಯೋಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಇದನ್ನ ನಾವು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡ್ತಾ ಇದ್ದೀವಿ. ಹತ್ತು ನಿಮಿಷದ ನಂತರ ಹಿಟ್ಟು ನೆನೆದು ಇದು ತಳಕ್ಕೆ ಈ ರೀತಿ ಗಟ್ಟಿ ಆಗಿರತ್ತೆ. ಇದನ್ನ ಕಲಿಸ್ಕೊಂಡು ತಗೋರಿ. ಇವಾಗ ಗ್ಯಾಸ್ ಮೇಲೆ ಒಂದು ದೊಡ್ಡ ದಬ್ರಿಯಲ್ಲಿ ನಾವು ಯಾವ ಕಪ್ನಿಂದ ಅಕ್ಕಿ ಹಿಟ್ಟು ತಗೊಂಡಿದ್ವಿ ನೋಡ್ರಿ, ಅದೇ ಕಪ್ನಿಂದ ಆರು ಕಪ್ನಷ್ಟು ನೀರು ಹಾಕ್ರಿ. ಈ ನೀರು ನಾವು ಕುದಿಸ್ಬೇಕು. ಗ್ಯಾಸ್ ಹೈ ಫ್ಲೇಮ್ನಲ್ಲಿ ಇಟ್ಟು ಒಂದು ಮುಚ್ಚಳ ಮುಚ್ಚಿ ನೀರು ಕುದಿಯೋಕೆ ಬಿಡೋಣ. ನೀವು ನೋಡ್ತಾ ಇರಬಹುದು ನೀರಿಗೆ ಕುದಿ ಬಂದಿದೆ. ಇದೇ ಸ್ಟೇಜ್ನಲ್ಲಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ನಾವು ರೆಡಿ ಮಾಡಿಟ್ಟಿರೋ ಅಕ್ಕಿ ಹಿಟ್ಟಿನ ಮಿಕ್ಸ್ಚರ್ ಇದರಲ್ಲಿ ಹಾಕ್ರಿ. ಇದನ್ನ ಇನ್ನೊಂದ್ಸತಿ ಕೈ ಆಡ್ಸಿನೇ ಹಾಕ್ರಿ. ಇದರಲ್ಲಿ ಗಂಟು ಆಗಬಾರ್ದು, ಅದಕ್ಕೆ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಬಿಡದೆ ಕೈ ಆಡಿಸ್ತಾನೆ ಇದನ್ನ ಕುದಿಸ್ಕೊಂಡು ತಗೊಳ್ಳೋಣ. ಇದು ಕುದ್ದು ಚೆನ್ನಾಗಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಇದನ್ನ ನಾವು ಕುದಿಸಿ ತಗೊತಾ ಇದ್ದೀವಿ. ಇದನ್ನ ಕುದಿಸ್ತಾ ಇದ್ದು ಹತ್ತು ನಿಮಿಷ ಆಗಿದೆ. ನೀವು ನೋಡ್ತಾ ಇರ್ಬೋದು ಮಿಕ್ಸ್ಚರ್ ಗಟ್ಟಿ ಆಗಿದೆ. ಇವಾಗ ಇದರಲ್ಲಿ ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಹಾಕೋಣ. ಸಣ್ಣಕ್ಕೆ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು, ಸಣ್ಣಕ್ಕೆನೆ ಕಟ್ ಮಾಡಿರುವ ಸ್ವಲ್ಪ ಕರಿಬೇವು, ತರ್ತರಿಯಾಗಿ ಜಜ್ಜಿರೋ ಹವೀಜ ಅಂದರೆ ಕೊತ್ತಂಬರಿ ಕಾಳು, ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್. ನಾನು ಇಲ್ಲಿ ಅರ್ಧ ಚಮಚೆಯಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ಅರ್ಧ ಚಮಚ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವನ್ನೆಲ್ಲ ಕಲಿಸ್ಕೊಂಡು ತಗೊಳ್ಳೋಣ. ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಟ್ಟು ಈ ರೀತಿ ಬಿಡದೆ ಕೈಯಾಡಿಸ್ತಾನೆ ಹಿಟ್ಟು ಕುದಿಸ್ಕೊಂಡು ತಗೊಳ್ಳೋಣ. ಯಾವುದೇ ಹಪ್ಪಳ ಮಾಡಬೇಕಾದ್ರೆ ಹಿಟ್ಟು ಚೆನ್ನಾಗಿ ಕುದ್ರೆ ಮಾತ್ರ ಹಪ್ಪಳ ಪರ್ಫೆಕ್ಟ್ ಆಗಿ ಬರ್ತವೆ. ಹಿಟ್ಟು ಅರ್ಧಂಬರ್ಧ ಕುದ್ದಿದ್ರೆ ಹಪ್ಪಳ ಒಣಗಿದ ನಂತರ ಸೀಳ್ತವೆ ಅಥವಾ ಪುಡಿ ಪುಡಿ ಆಗ್ತವೆ. ಮತ್ತು ನೋಡ್ರಿ, ಈ ರೀತಿ ಬಿಡದೆ ಕೈಯಾಡಿಸ್ತಾನೆ ಇರಬೇಕು, ಅಂದರೆ ತಳ ಹೊತ್ತಲ್ಲ. ನೀವು ನೋಡ್ತಾ ಇರ್ಬೋದು ಇದರ ಕಲರ್ ಚೇಂಜ್ ಆಗಿದೆ ಮತ್ತು ಇದು ಒಂದು ಸ್ವಲ್ಪ ಗಟ್ಟಿ ಸಹ ಆಗಿದೆ. ಇದು ಹಪ್ಪಳ ಹಾಕೋಕೆ ರೆಡಿ ಇದೆ ಅಥವಾ ಇಲ್ಲ ಅನ್ನೋದು ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ತೇನೆ ನೋಡ್ರಿ. ಮೇಲಿನ ಸೈಡ್ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ಒಂಥರ ಶೈನ್ ಬಂದಿದೆ. ಈ ರೀತಿ ಇದಕ್ಕೆ ಶೈನ್ ಬರಬೇಕು. ಅಥವಾ ನೀವು ನೋಡ್ತಾ ಇರ್ಬೋದು ನೋಡ್ರಿ, ಬ್ಯಾಟರ್ ಸೌಟ್ನಿಂದ ಹಾಕಿದಾಗ ಇದು ಕಂಟಿನ್ಯೂಸ್ ಆಗಿ ಬೀಳ್ತಾ ಇದೆ ಮತ್ತು ಲಾಸ್ಟ್ ಡ್ರಾಪ್ ಬೀಳೋಕೆ ಒಂದು ಸ್ವಲ್ಪ ಟೈಮ್ ಹಿಡಿಯತ್ತೆ. ಈ ರೀತಿ ಗೊತ್ತಾಗ್ಲಿಲ್ಲ ಅಂದ್ರೆ ಸೌಟ್ನ ಜಸ್ಟ್ ನೋಡ್ರಿ ಈ ರೀತಿ ಹೊಳಸಿ ಹಿಡಿದು ಮೇಲೆ ಲೈನ್ ಡ್ರಾ ಮಾಡ್ರಿ. ಈ ಲೈನ್ ಕೂಡಬಾರ್ದು. ಇನ್ನೊಂದ್ಸತಿ ತೋರಿಸ್ತೇನೆ ನೋಡ್ರಿ. ನಮ್ ಹಿಟ್ಟು ರೆಡಿ ಇದೆ. ಇದನ್ನ ಕೆಳಗೆ ಇಳಿವಿ ಒಂದ್ ಸ್ವಲ್ಪ ಹೊತ್ತು ಆರೋಕೆ ಬಿಡೋಣ. ಇದನ್ನ ಪೂರ್ತಿ ಆರೋಕೆ ಬಿಡಬಾರ್ದು, ಒಂದ್ ಸ್ವಲ್ಪ ಉಗುರು ಬೆಚ್ಚಗೆ ಇರುತ್ತೆ ನೋಡ್ರಿ. ಆಗ ಇದರಿಂದ ಹಪ್ಪಳ ಹಾಕ್ರಿ. ನಾನು ಈ ತರಹದ ಸಾಚಾ ರೆಡಿ ಮಾಡಿದ್ದೀನಿ. ಇದರಿಂದ ಹಪ್ಪಳ ಪರ್ಫೆಕ್ಟ್ ಆಗಿ ರೌಂಡ್ ಶೇಪಲ್ಲೇ ಬರ್ತವೆ. ಇದನ್ನ ಹೇಗೆ ತಯಾರಿಸೋದು ಅಂತ ಲಾಸ್ಟ್ ಅವಲಕ್ಕಿ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸಿದ್ದೀನಿ. ನೀವು ಈ ತರಹದ ಸಾಚಾ ತಯಾರಿಸ್ಬೇಕು ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಸೂಪರ್ ನೋಡ್ರಿ, ಪರ್ಫೆಕ್ಟ್ ಆಗಿ ರೌಂಡ್ ಆಕಾರದಲ್ಲಿ ನಮ್ಮ ಅಕ್ಕಿ ಹಪ್ಪಳ ರೆಡಿ ಇದೆ. ಇದೇ ರೀತಿ ಎಲ್ಲ ಹಪ್ಪಳ ಹಾಕಿ ತಗೊಳ್ಳೋಣ. ಈ ಹಪ್ಪಳನ ಒಂದ್ ಸ್ವಲ್ಪ ದಪ್ಪನೇ ಹಾಕ್ರಿ, ಯಾಕಂದ್ರೆ ಆರಿದ ನಂತರ ಇವು ಬಹಳ ತೆಳ್ಳಗೆ ಆಗ್ತವೆ. ನೋಡ್ರಿ, ಇಲ್ಲಿ ನಾನು ಎಲ್ಲ ಹಪ್ಪಳ ಹಾಕಿ ಆಗಿದೆ. ಇವನ್ನ ಬಿಸಿಲಿನಲ್ಲಿ ಒಂದ್ ಎರಡು ದಿನ ಚೆನ್ನಾಗಿ ಒಣಗಿಸಿ ತಗೋಬೇಕು. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಎಲ್ಲ ಹಪ್ಪಳ ಒಂದೇ ಸಮ ಬಂದಿದ್ದಾವೆ. ಒಣಗಿದ ನಂತರ ಹಪ್ಪಳ ನೋಡ್ರಿ ಈ ರೀತಿ ಬರ್ತವೆ. ನಾವು ಇದರಲ್ಲಿ ಹಾಕಿರೋ ರೆಡ್ ಚಿಲ್ಲಿ ಫ್ಲೇಕ್ಸ್, ಹವೀಜ, ಕರಿಬೇವು, ಕೊತ್ತಂಬರಿ ಅದರಿಂದ ಈ ಹಪ್ಪಳ ನೋಡೋಕ್ಕೆ ಬಹಳ ಚಂದ ಕಾಣುತ್ತೆ. ಇವನ್ನ ಎರಡು ದಿನ ಪೂರ್ತಿ ಒಣಗಿಸಿ ನಂತರ ಸ್ಟೋರ್ ಮಾಡಿ ಇಡಬಹುದು. ಇವು ವರ್ಷಾನ್ಗಟ್ಲೆ ಕೆಡಲ್ಲ. ಸೊ ನಮ್ಮ ಹಪ್ಪಳ ರೆಡಿ ಇದ್ದಾವೆ. ಮತ್ತೆ ತಡ ಯಾಕೆ, ಬರ್ರಿ ಇವನ್ನ ಫ್ರೈ ಮಾಡಿ ನೋಡೋಣ. ಪರ್ಫೆಕ್ಟ್ ನೋಡ್ರಿ, ಕರಿದ ನಂತರ ಸಹ ಇದು ಎಷ್ಟು ಚಂದ ಕಾಣ್ತಾ ಇದೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ಎರಡು ಅಕ್ಕಿ ಹಪ್ಪಳದ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದಾವೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿರಿ. ಹಾಗೆ ನೀವು ಸಹ ಈ ಬೇಸಿಗೆಯಲ್ಲಿ ಇವನ್ನ ಈ ರೀತಿ ಮಾಡ್ಕೊಂಡು ತಿನ್ರಿ. ಹೇಗೆ ಬಂದಿದ್ದಾವೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸ್ರಿ.
ಇವಾಗ ಬನ್ನಿ ನೋಡೋಣ ಇದು ಎಷ್ಟು ಪಳ್ಳಾಗಿದೆ, ಅಂದರೆ ಎಷ್ಟು ಹಗುರ ಮತ್ತು ಗರಿ ಗರಿ ಆಗಿದೆ ಅಂತ.
ಸೌಂಡ್ ಕೇಳಿಸ್ತಿರ್ಬಹುದು ಫ್ರೆಂಡ್ಸ್ ನಿಮಗೆ, ಏನೂ ಹೇಳೋದೇ ಬೇಡ. ನೋಡ್ರಿ ಎಷ್ಟು ಈಸಿಯಾಗಿ ಇದು ಮುರಿತಾ ಇದೆ. ಮತ್ತೆ ಟೇಸ್ಟ್ ಕೇಳ್ತೀರಾ, ಸಖತ್ತಾಗಿದೆ. ಇದೇ ಟೇಸ್ಟ್ ನೋಡಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ನೀವು ಮಾಡ್ಕೊಂಡು ತಿನ್ನಬೇಕು. ಸೊ ಫ್ರೆಂಡ್ಸ್, ಖಂಡಿತ ಈ ಹಪ್ಪಳನ ಮಾಡ್ಕೊಂಡು ತಿನ್ರಿ. ಹೇಗೆ ಬಂದಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಪ್ರತಿ ವಿಡಿಯೋದಲ್ಲಿ ಹೇಳೋ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಮರೆಯದೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸರ್ಕಲಲ್ಲಿ ವಿಡಿಯೋನ ಶೇರ್ ಮಾಡಿರಿ. ಬ್ಯುಸಿ ಇದ್ದರೂ ಕೂಡ ಟೈಮ್ ತೆಗೆದು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ ಫ್ರೆಂಡ್ಸ್. ಭೇಟಿ ಆಗೋಣ ಇದೇ ರೀತಿ ಇನ್ನೊಂದು ಹೊಸ ರುಚಿಯಾಗಿರೋ, ಗರಿಗರಿಯಾಗಿರೋ ಮತ್ತು ಇನ್ನೋವೇಟಿವ್ ಆಗಿರುವಂಥ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.